ಭಟ್ಕಳ ತಾಲೂಕು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಇವರ ಆಶ್ರಯದಲ್ಲಿ ಅಂತರ್ಜಿಲ್ಲಾ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಟೂರ್ನಮೆಂಟ್ ಒಂದನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಹಿರಿಯ ಪತ್ರಕರ್ತರು ಹಾಗೂ ಪತ್ರಿಕಾ ಕ್ರೀಡಾಳುಗಳೊಂದಿಗೆ ಮಾತಾಡೋಣ ಬನ್ನಿ.
ಜಯತು ಜಯತು ಗಣನಾಥ, ಜಯತು ಜಯತು ಗಣನಾಥ, ಭಯ ಪರಿಹಾರಕ ದುರಿತ ನಿವಾರಕ, ಭಯ ಪರಿಹಾರಕ ದುರಿತ ನಿವಾರಕ, ಸಕಲ ಜಗದ ಆಧಾರ. ಜಯತು ಜಯತು ಗಣನಾಥ, ಜಯತು ಜಯತು ಗಣನಾಥ. ಆದಿಯಲ್ಲಿ ನಿನ್ನ
ತಾಲೂಕಿನ ಪತ್ರಕರ್ತರ ಸಂಘದ ಅಧ್ಯಕ್ಷರುಗಳು ಒಂದು ಜಗಮನಿಸುವ ಟೋಪಿ ಅನಾವರಣ ನಡೀತಾ ಇದೆ. ಭಟ್ಕಳ ತಾಲೂಕು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಭಟ್ಕಳ ಇದರ ಆಶ್ರಯದಲ್ಲಿ ಪ್ರಥಮ ಬಾರಿಗೆ ಅಂತರ್ ಜಿಲ್ಲಾ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿ ಭಟ್ಕಳ ಮೀಡಿಯಾ ಕಪ್ 2025. ಎಲ್ಲ ಪತ್ರಕರ್ತ ಮಿತ್ರರಿಗೆ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಬಯಸಿಕೊಳ್ತಾ ಈ ದಿನ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಲಿ.
ಅವರೇ, ಕೃಷ್ಣ ಮೊಗೇರ್ ಅವರೇ, ವಸೀಂ ಅವರೇ, ವಿಷ್ಣು ದೇವಾಡಿಗ ಅವರೇ, ರಾಧಾಕೃಷ್ಣ ಭಟ್ ಅವರೇ, ಕೃಷ್ಣ ಮೊಗೇರ್ ಅವರೇ, ರಾಘವೇಂದ್ರ ಭಟ್ ಅವರೇ, ಸತೀಶ್ ಕುಮಾರ್ ಅವರೇ, ಭಟ್ಕಳ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಕ್ರಿಕೆಟ್ ಪಂದ್ಯಾವಳಿಯನ್ನು ಅತ್ಯುತ್ತಮವಾಗಿ ಆಯೋಜಿಸಿದೆ. ಸದಾ ಸುದ್ದಿಯ ಜಂಜಾಟದಲ್ಲಿರುವ ಪತ್ರಕರ್ತರು ಸ್ವಲ್ಪ ಆದರೂ ರಿಲ್ಯಾಕ್ಸ್ ಆಗಲಿ ಎನ್ನುವ ಉದ್ದೇಶದಿಂದ ಮತ್ತು ಪತ್ರಕರ್ತರಲ್ಲಿ ಪ್ರೀತಿ, ವಿಶ್ವಾಸ, ಬಾಂಧವ್ಯ ವೃದ್ಧಿಸಲು ನಮ್ಮ ಸಂಘದ ಪತ್ರಕರ್ತರು ಸಡನ್ ಆಗಿ ಡೆತ್ ಆದ್ರು. ಆ ಸಂದರ್ಭದಲ್ಲಿ ನಾವೆಲ್ಲ ಕೂತು ಅವರ ಪರಿಸ್ಥಿತಿ ಅವಲೋಕಿಸಿ ನಮ್ಮಲ್ಲೂ ಒಂದು ಕ್ಷೇಮಾಭಿವೃದ್ಧಿ ಸಂಘ ಮಾಡಬೇಕು, ಪತ್ರಕರ್ತರು ಸಂಕಷ್ಟದಲ್ಲಿರುವಾಗ, ಅನಾರೋಗ್ಯದಲ್ಲಿರುವಾಗ ಹೆಲ್ಪ್ ಮಾಡಬೇಕು ಅಂತ ಉದ್ದೇಶದಿಂದ ಕ್ಷೇಮಾಭಿವೃದ್ಧಿ ಸಂಘವನ್ನು ರಚಿಸಿ ಆ ಸಂಘದಡಿಯಲ್ಲಿ ಒಂದು ಬೃಹತ್ ನಿಧಿಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಘ ಸಂಸ್ಥೆಗಳ ಮತ್ತು ದಾನಿಗಳ ನೆರವಿನಿಂದ ನಾವು ಸ್ಥಾಪಿಸಿದ್ದೇವೆ. ಈಗಾಗಲೇ ಮೃತ ಪತ್ರಕರ್ತರಾದ ರಾಘವೇಂದ್ರ ಭಟ್ ಜಾಲಿ ಕುಟುಂಬಕ್ಕೆ 1 ಲಕ್ಷ ರೂಪಾಯಿಯನ್ನು ನಾವು ಸಂಘದಿಂದ ನೀಡಿದ್ದೇವೆ. ಅದರಂತೆ ಪಾರ್ಶ್ವವಾಯು ಪೀಡಿತರಾಗಿ ಇರುವ, ಚಿಕಿತ್ಸೆ ಪಡೆಯುತ್ತಿರುವ ಪತ್ರಕರ್ತರಾದ ಮೊಹಮ್ಮದ್ ರಿಜ್ವಾನ್ ರಿಂಗ್ ಗಂಗಾವಳಿ ಅವರಿಗೆ ನಾವು 75,000 ರೂಪಾಯಿಯನ್ನ ನೀಡಿದ್ದೇವೆ. ಅದರಂತೆ ಪತ್ರಕರ್ತರ ಪತ್ನಿಯೊಬ್ಬರಿಗೆ ತೀವ್ರ ಗಂಭೀರ ಗಾಯ ಅವರಿಗೂ ಸಹ 25,000 ರೂಪಾಯಿಯನ್ನು ನೀಡಿದ್ದೇವೆ. ನಮ್ಮ ಸಂಘ ಯಾಕೆ ಹುಟ್ಕೊಂತು ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ರೀತಿಯ ಅನಾರೋಗ್ಯ ಆಗ್ಲಿ, ಏನೇ ಆಗ್ಲಿ, ಬೇರೆ ಹತ್ರ ಕೈ ಚಾಚಬಾರ್ದು ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಸಂಘವನ್ನ ಹುಟ್ಟಾಕಿದ್ದೇವೆ. ಒಬ್ಬ ಸದಸ್ಯರಿಗೆ ನಾವು ಪ್ರತಿ ಯಾವುದೇ ರೀತಿಯ ಅನಾರೋಗ್ಯ ಆದರೂ ಗರಿಷ್ಠ 75,000 ರೂಪಾಯಿ ಕೊಡ್ತೇವೆ. ಅದರಂತೆ ಎಲ್ಲ ನಮ್ಮ ಸಂಘದ ಸದಸ್ಯರಿಗೆ 10 ಲಕ್ಷ ರೂಪಾಯಿಯನ್ನ ನಾವು ಅಪಘಾತ ವಿಮೆಯನ್ನ ಮಾಡಿಸಿದ್ದೇವೆ. ಅದರಂತೆ ಆಗ್ಬಾರ್ದು, ಯಾರು ನಮ್ಮ ಸಂಘದ ಸದಸ್ಯರು ಅಕಾಲಿಕ ಮರಣವಾದ್ರೆ ಅವ್ರ ಕುಟುಂಬಕ್ಕೆ 2.5 ಲಕ್ಷವನ್ನ ನಾವು ಮನೆಗೆ ತಲುಪಿಸುವ ಕೆಲಸವನ್ನು ಮಾಡುವ ಸಂಕಲ್ಪವನ್ನ ಹೊಂದಿದ್ದೇವೆ. ಇದೊಂದು ನಾ ಹೇಳ್ತಾ ಇದು ರಾಜ್ಯದಲ್ಲಿ ಎಲ್ಲೂ ಇಲ್ಲ. ನಮ್ಮ ಅಧ್ಯಕ್ಷರು ಹೇಳಿದ್ರು, ಇಂತಹ ಪತ್ರಕರ್ತರಿಗೆ ಸೌಲಭ್ಯ ಕೊಡುವಂತ ಯೋಜನೆ ರಾಜ್ಯದಲ್ಲೂ ಇಲ್ಲ. ಇದು ನಾವೊಂದು ಎಲ್ಲ ನಮ್ಮ ಸದಸ್ಯರ ಸಹಕಾರ.